ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಬಾಂಬೆಯಲ್ಲಿ ತುಂಬಾ ಫೇಮಸ್ ಆಗಿರುವ ಆಲೂ ಕಚೋರಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಈ ಕಚೋರಿಯಲ್ಲಿ ಬೇರೆ ಬೇರೆ ವೆರೈಟಿದು kachori ಇರ್ತದೆ. ಸೊ ನಾನಿವತ್ತು ಆಲೂ kachori, ಅದರಲ್ಲೂ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿಕೊಂಡು ಯಾವ ರೀತಿ ಟೇಸ್ಟಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ಇದೊಂದು ರೀತಿ ಹೊಸ ಬಗೆಯ kachori ಅಂತ ಸಹ ಹೇಳಬಹುದು, ಯಾಕಂದರೆ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಆ ರೀತಿ ಇದೆ. ಸೊ ಇದು ಬಂದುಬಿಟ್ಟು ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಸೊ ಅದೇ ರೀತಿ ಇದು ಗರಿಗರಿಯಾಗಿರ್ತದೆ. ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆಗೆ ಅಂತೂ ಹೇಳುವುದೇ ಬೇಡ, ಸೂಪರ್ ಟೇಸ್ಟಿಯಾಗಿರ್ತದೆ. ಸೊ ಹಾಗಾದರೆ ನಾನೊಂದು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೇನೆ. ಸೊ ಇದರ ಮುಖಾಂತರ ನೀವು ಕೂಡ ಈಸಿಯಾಗಿ ಮನೆಯಲ್ಲಿ ಆಲೂ ಕಚೋರಿಯನ್ನು ಪ್ರಿಪೇರ್ ಮಾಡಬಹುದು. ಸೊ ಒಂಥರ ಹೊಸ ಬಗೆಯ ತಿಂಡಿ ಅಂತಲೇ ಹೇಳ್ಬಹುದು, ಅಂದರೆ ಹೊಸ ಬಗೆಯ kachori ಅಂತಲೇ ಹೇಳ್ಬಹುದು. ಸೊ ಸೂಪರ್ ಟೇಸ್ಟಿಯಾಗಿರುವ ಆಲೂ ಕಚೋರಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸೂಪರ್ ಟೇಸ್ಟಿಯಾಗಿರುವ ಕ್ರಿಸ್ಪಿಯಾಗಿರುವ ಆಲೂ ಕಚೋರಿಯನ್ನು ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವೊಂದು ಡೋ ರೆಡಿ ಮಾಡ್ಕೊಳ್ಬೇಕು, ಅಂದರೆ ಹಿಟ್ಟು ಕಲಸಬೇಕು. ಸೊ ಅದಕ್ಕೋಸ್ಕರ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೇನೆ. ಸೊ ಅದಕ್ಕೆ ಮೈದಾ ಹುಡಿ ಹಾಕ್ತಾ ಇದ್ದೇನೆ. ಒಂದು 250 ಗ್ರಾಮ್ಸ್ ಅಂದರೆ 1/4 kg ಆಗುವಷ್ಟು ಮೈದಾ ಹುಡಿ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಗೋಧಿ ಮತ್ತು ಮೈದಾ ಹುಡಿ ಈ ಎರಡರ ಮಿಶ್ರಣ ಒಂದೇ ಪ್ರಮಾಣದಲ್ಲಿ ತಗೊಂಡು ಕೂಡ ಮಾಡಬಹುದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಕಲರ್ ಬರ್ತದೆ, ಅದಕ್ಕೋಸ್ಕರ. ಇನ್ನು ಒಂದು ಸ್ಪೂನ್ ಆಗುವಷ್ಟು ಅಜ್ವೇನನ್ನು ಈ ರೀತಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಈ ರೀತಿ ಕ್ರಷ್ ಮಾಡೋದ್ರಿಂದ ಅದರ ಘಮ ಬಿಟ್ಕೊಳ್ತದೆ, ಅದಕ್ಕೋಸ್ಕರ. ಹಾಗೆಯೇ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಸೊ ಈ ಎಣ್ಣೆ ಹಾಕೊಳ್ಳೋದ್ರಿಂದ kachori ಮಾಡುವಾಗ kachori ತುಂಬಾ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಸೊ ಎಣ್ಣೆ ಹಾಕ್ಕೊಂಡಾದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಇದು ಯಾವ ರೀತಿ ಎಣ್ಣೆ ಪ್ರಮಾಣ ಬೇಕು ಅಂತ ನಮಗೆ ಗೊತ್ತಾಗೋದು ಅಂತ ನಾನು ಕೂಡ ತೋರಿಸ್ತೇನೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ ನಾವಿದನ್ನು ಉಂಡೆ ಕಟ್ಟಲಿಕ್ಕೆ ಟ್ರೈ ಮಾಡಬೇಕು. ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾಗಿ ಬಂದರೆ ನಾವು ಹಾಕ್ಕೊಂಡಿರುವ ಎಣ್ಣೆಯ ಪ್ರಮಾಣ ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ಉಂಡೆ ಕಟ್ಟಲಿಕ್ಕೆ ಬರದಿದ್ದರೆ ನೋಡಿ, ಈಗ ನಾನು ಉಂಡೆ ಕಟ್ಟಲಿಕ್ಕೆ ಟ್ರೈ ಮಾಡುವಾಗ ಬರ್ತಾ ಇಲ್ಲ. ಸೊ ಹಾಗಾಗಿ ಎಣ್ಣೆ ಕಮ್ಮಿ ಆಗಿದೆ ಅಂತ ಅರ್ಥ. ಸೊ ದೊಡ್ಡ ಚಮಚದಲ್ಲಿ 4 ಚಮಚದ ಆಗುವಷ್ಟು ಎಣ್ಣೆ ಬೇಕಾಗ್ತದೆ. ಸೊ ಈಗ ನೋಡಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ, ಅದೇ ರೀತಿ ಮಿಕ್ಸ್ ಮಾಡಿ, ಅಂದರೆ ಚೆನ್ನಾಗಿ ಉಜ್ಜಿಬಿಟ್ಟು ಮಿಕ್ಸ್ ಮಾಡಬೇಕು. ಆ ಎಣ್ಣೆಯ ಅಂಶ ಎಲ್ಲ ಹಿಟ್ಟಿಗೂ ಕರೆಕ್ಟಾಗಿ ತಾಗಬೇಕು, ಆ ರೀತಿ ನೀವು ಮಿಕ್ಸ್ ಮಾಡಬೇಕು. ಈಗ ನೋಡಿ, ನಾನು ಎಣ್ಣೆ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಕಟ್ಟಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ಪರ್ಫೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಉಂಟು ನೋಡಿ, ಈ ರೀತಿ ಇರಬೇಕು. ಈಗ ಎಣ್ಣೆಯ ಪ್ರಮಾಣ ಕರೆಕ್ಟ್ ಆಗಿದೆ ಅಂತ ಅರ್ಥ. ಸೊ ಇಷ್ಟಾದ ನಂತರ ನಾವು ಸ್ವಲ್ಪ ಸ್ವಲ್ಪ ಇದಕ್ಕೆ ನೀರು ಸೇರಿಸಿ ಒಂದು ಹಿಟ್ಟು ಕಲಸಬೇಕು. ಹಿಟ್ಟು ಯಾವ ರೀತಿ ಇರಬೇಕಂದ್ರೆ, ಮಾಮೂಲಿಯಾಗಿ ನಾವು ಚಪಾತಿಗೆಲ್ಲ ಯಾವ ರೀತಿ ಹಿಟ್ಟು ಕಲಸ್ತೀರಿ ನೋಡಿ, ಅದೇ ರೀತಿ, ಆದರೆ ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿರಲಿ. ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಸಾಫ್ಟ್ ಆಗಿರಬೇಕು. ಸೊ ನೋಡಿ, ಒಮ್ಮೆಲೆ ನೀರು ಹಾಕೋದು ಬೇಡ. ಒಮ್ಮೆಲೆ ನೀರು ಹಾಕಿದರೆ ಹಿಟ್ಟು ತೆಳ್ಳಗಾಗ್ತದೆ. ಹಿಟ್ಟು ತೆಳ್ಳಗಾದರೆ ಏನಾಗ್ತದೆ, kachori ಎಣ್ಣೆ ಹೀರ್ಕೊಳ್ತದೆ. ಸೊ kachori ಯಾವಾಗಲೂ ಎಣ್ಣೆ ಹೀರ್ಕೊಳ್ಬಾರ್ದು, ಗರಿ ಗರಿಯಾಗಿ ಬರಬೇಕು. ನೋಡಿ, ನೋಡ್ತಾ ನೋಡ್ತಾ ಇದ್ದಂತೆ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಈ ರೀತಿಯಾಗಿದೆ. ತುಂಬ ಸಾಫ್ಟಾಗಿ ಸಹ ಬರೋದು ಬೇಡ, ತುಂಬ ಗಟ್ಟಿಯಾಗಿ ಸಹ ಬರೋದು ಬೇಡ. ಈವನ್ ಗಟ್ಟಿಯಾದರೂ ಕೂಡ kachori ಕರೆಕ್ಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಬಂದರೆ ಸಾಕು. ನೋಡಿ, ನಾವು ಎಣ್ಣೆ ಹಾಕ್ಕೊಂಡಿದ್ರಿಂದ ಒಳ್ಳೆ ತೇವಾಂಶವಿರುವ ಹಾಗೆ ಕಾಣ್ತಾ ಉಂಟು ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕರೆಕ್ಟಾಗಿ ಬಂದಿದೆ. ಇನ್ನು ಇದನ್ನು ಮಿನಿಮಮ್ ಒಂದು 20 ನಿಮಿಷ ಆದರೂ ಒಂದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಅಲ್ಲಿ ತನಕ ನಾವು ಕಚೋರಿಗೆ ಸ್ಟಫಿಂಗ್ ಮಾಡ್ತೇವಲ್ಲ, ಸೊ ಅದನ್ನು ರೆಡಿ ಮಾಡಿರ್ಬೋದು. ಸೊ ನೋಡಿ, ಇಷ್ಟು ಸಾಫ್ಟಾಗಿ ಉಂಟು ಕಚೋರಿದು ಹಿಟ್ಟು. ಸೊ ಇದನ್ನು ಒಂದು ಬಟ್ಟಲು ಮುಚ್ಚಿ ಅಥವಾ ಬಟ್ಟಲು ಅಥವಾ ಒಂದು ಟವೆಲ್ ಆದರೂ ಒಂದು ಮುಚ್ಚಿಬಿಟ್ಟು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಸೊ ಇದೇ ರೀತಿ ನಾನು ಇಡ್ತೇನೆ. ನಾನೊಂದು ತಟ್ಟೆ ಮುಚ್ಚಿಬಿಟ್ಟು ಇಡ್ತೇನೆ. ನೆಕ್ಸ್ಟ್ ನಾವು ಇದಕ್ಕೆ ಸ್ಟಫಿಂಗ್ಗೆ ಆಲೂಗಡ್ಡೆಯನ್ನು ಉಪಯೋಗಿಸಿ ಒಂದು ಸ್ಟಫಿಂಗ್ ರೆಡಿ ಮಾಡ್ತೇವೆ. ಅದಕ್ಕಿಂತ ಮುಂಚೆ ಒಂದು ಪೌಡರ್ ರೆಡಿ ಮಾಡ್ತೇನೆ. ಯಾವ ರೀತಿ ಅಂತ ನೋಡುವ. ಈ ಪೌಡರ್ ಬಂದುಬಿಟ್ಟು ತುಂಬಾ ಘಮ ಘಮ ಅನ್ನುತ್ತೆ. ಸೊ ಇದಕ್ಕೋಸ್ಕರ 1 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಆಗುವಷ್ಟು ಜೀರಿಗೆ, ಹಾಗೆಯೇ 1 ಚಮಚ ಆಗುವಷ್ಟು ಸೋಂಪು.
ಇದಿಷ್ಟನ್ನು ಮೊದಲಿಗೆ ನಾನು ಹುರ್ಕೊಳ್ತಾ ಇದ್ದೇನೆ. ಸೊ ಕೆಲವರು ಹಾಗೆಯೇ ಡೈರೆಕ್ಟಾಗಿ ಹುರಿಯದೆ ಪೌಡರ್ ಮಾಡ್ತಾರೆ, ಆದರೆ ಇದನ್ನು ಹುರಿದು ಪೌಡರ್ ಮಾಡೋದ್ರಿಂದ ಒಳ್ಳೆ ಘಮ ಬರ್ತದೆ, ಅಂದರೆ ಅದರ ಘಮ ಇನ್ನೂ ಜಾಸ್ತಿಯಾಗಿ ಬರ್ತದೆ. ಹಾಗಾಗಿ ಇದನ್ನು ನಾನು ಹುರ್ಕೊಂಡು ಪೌಡರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಕೊತ್ತಂಬರಿ ಬೀಜ ಬಂದುಬಿಟ್ಟು ಎದೆ ಉರಿ ಆಗೋದಕ್ಕೆಲ್ಲ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಇದು ಮಾಡೋದ್ರಿಂದ ಒಂದು ಒಳ್ಳೆ ಪರಿಮಳ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರ್ತದೆ ಅಂತಲೇ ಹೇಳಬಹುದು. ಮತ್ತು ಜೀರಿಗೆ ಕೂಡ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಸೋಂಪು ಕೂಡ ಹಾಗೆಯೇ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದರ ಮೂರ ಮಿಶ್ರಣ ಹಾಕಿ ನೀವು ಪೌಡರ್ ರೆಡಿ ಮಾಡಬೇಕು. ಸೊ ನೋಡಿ, ಈಗ ಒಂದು ಒಳ್ಳೆ ಘಮ ಬಂದಿದೆ. ಸೊ ಘಮ ಬರುವ ತನಕ ಇದನ್ನು ಹುರ್ಕೊಳ್ಬೇಕು. ಲೈಟಾಗಿ ಬಣ್ಣ ಬದಲಾಗಬೇಕು. ಸೊ ಇಷ್ಟಾದ ನಂತರ ಇದನ್ನು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡರ್ ಮಾಡ್ಕೊಳ್ತೇನೆ.
ಚೆನ್ನಾಗಿ ಒಂದು ನೈಸಾಗಿ ಪೌಡರ್ ಅಂದರೆ ಮಾಡಬೇಕು ಅಂತಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೂ ಕೂಡ ಪರವಾಗಿಲ್ಲ. ಒಂದು ವೇಳೆ ನಿಮಗೆ ಕುಟ್ಟಿ ಪೌಡರ್ ಮಾಡಿದರೂ ಕೂಡ, ಪುಡಿ ಮಾಡಿದರೂ ಕೂಡ ನಡೆಯುತ್ತೆ. ನೆಕ್ಸ್ಟ್ ನಾವು ಸ್ಟಫಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಒಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಸೊ ಎಣ್ಣೆ ಬಿಸಿಯಾದ ನಂತರ ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ದೊಡ್ಡ ಈರುಳ್ಳಿ ಕೂಡ ನೀವು ಬಳಸಬಹುದು, ಅದೇ ಚಿಕ್ಕದಾಗಿ ಕಟ್ ಮಾಡಿ. ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು ಈ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿಯ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇನ್ನೊಂದು ವಿಷಯ ಏನಂದರೆ, ಈ ಸ್ಟಫಿಂಗ್ ಮಾಡುವಾಗ ಯಾವುದೇ ಕಾರಣಕ್ಕೂ ನೀವು ನೀರು ಸೇರಿಸಲಿಕ್ಕೆ ಹೋಗಬೇಡಿ. ನೀರು ಸೇರಿಸಿದರೆ ನಮಗೆ ಇದನ್ನು ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾಗಿ ಬರುವುದಿಲ್ಲ. ಸೊ ಹಾಗಾಗಿ ನೀರು ಹಾಕೋದು ಬೇಡ. ಹಾಗೆಯೇ ಎಣ್ಣೆ ಕೂಡ ಜಾಸ್ತಿ ಹಾಕೋದು ಬೇಡ. ನಾನೀಗ ಎಷ್ಟು ತೋರಿಸಿದ್ದೇನೆ ನೋಡಿ, ಅಷ್ಟೇ ಹಾಕಿದರೆ ಸಾಕು. ಈಗ ನೋಡಿ, ಈ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೇನೆ. ಏನಪ್ಪ ಅಂದರೆ ಅದುವೇ ಕಡಲೆ ಪೌಡರ್. ಸೊ ಒಂದು 50 ಗ್ರಾಮ್ ಆಗುವಷ್ಟು ಕಡಲೆ ಹುಡಿಯನ್ನು ಹಾಕ್ಕೊಳ್ಬೇಕು. ಸೊ ಈ ಕಡಲೆ ಹುಡಿ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ ಕಚೋರಿಯಲ್ಲಿ. ಆಲೂ kachori ಆದ್ರೂ ಈ ಕಡಲೆ ಪೌಡರ್ ಮಿಕ್ಸ್ ಮಾಡೋದ್ರಿಂದ ಒಳ್ಳೆ ಘಮ ಬರ್ತದೆ. ಸೊ ಇನ್ನು ಇದು ಇದರ ಹಸಿ ಸ್ಮೆಲ್ ಹೋಗುವ ಹಾಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದರ ಹಸಿ ಸ್ಮೆಲ್ ಹೋಗದೆ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸನ್ನು ಹಾಕೊಳ್ಳೋದು. ಸೊ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಆಲೂ kachori ಮಾಡುವಾಗ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಿದ ನಂತರ ಇದು ಕರೆಕ್ಟಾಗಿ ಇದರ ಹಸಿ ಸ್ಮೆಲ್ ಹೋಗುವ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಅದು ಹಸಿ ಸ್ಮೆಲ್ ಹೋಗದೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕಬಾರ್ದು. ಮತ್ತು ಏನಾದ್ರು ಗಂಟು ಗಂಟಲ್ಲಲ್ಲಿ ಇದ್ದರೆ ಈ ರೀತಿ ನಾನು ಯಾವ ರೀತಿ ಈಗ ತೋರಿಸ್ತೇನೆ ನೋಡಿ, ಆ ರೀತಿ ಸ್ಮ್ಯಾಶ್ ಮಾಡಿದರೆ ಕರೆಕ್ಟ್ ಆಗ್ತದೆ. ಸೊ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆಯೇ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೆಲ್ಲ ಹಾಕಿದ್ದೇವೆ ನೋಡಿ, ಅದು ಚೆನ್ನಾಗಿ ಇದ್ರ ಜೊತೆ ಕಂಬೈನ್ ಆಗಬೇಕು. ಸೊ ಇದು ಯಾರು ಮಿಸ್ ಮಾಡಲಿಕ್ಕೆ ಹೋಗಬೇಡಿ ಈ ಕಡಲೆ ಪೌಡರ್ ಹಾಕ್ಕೊಳ್ಳೋದು. ಯಾಕಂದರೆ ಇದು ಹಾಕ್ಕೊಳ್ಳೋದ್ರಿಂದ ಕಚೋರಿಯಲ್ಲಿ ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಿ ಬರ್ತದೆ, ಇನ್ನೂ ಕೂಡ ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಇದು ಚೆನ್ನಾಗಿ ಎಲ್ಲ ಬೆರ್ತಿದೆ, ಇದರ ಹಸಿ ಸ್ಮೆಲ್ ಕೂಡ ಹೋಗಿದೆ. ಈಗ ನಾವು ಮಸಾಲೆಗಳನ್ನು ಆ್ಯಡ್ ಮಾಡುವ. ಗ್ಯಾಸನ್ನು ಫುಲ್ಲಾಗಿ ಲೋ ಫ್ಲೇಮಲ್ಲಿ ಇಟ್ಟುಕೊಂಡೇ ಮಸಾಲೆಯನ್ನು ಆ್ಯಡ್ ಮಾಡಬೇಕು. ಇದು ನಮ್ಮ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬಹುದು. ನಾವು ಕೊತ್ತಂಬರಿ, ಜೀರಿಗೆ, ಸೋಂಪನ್ನೆಲ್ಲ ಮಿಕ್ಸ್ ಮಾಡಿದ್ದೇವಲ್ಲ, ಅಂದರೆ ಪೌಡರ್ ಮಾಡಿಟ್ಕೊಂಡಿದ್ದೇವಲ್ಲ, ಸೊ ಅದನ್ನು ಹಾಕ್ತಾ ಇದ್ದೇನೆ ಪೂರ್ತಿಯಾಗಿ. ಹಾಗೆಯೇ ಖಾರಕ್ಕೋಸ್ಕರ ನಿಮ್ಮ ಖಾರಕ್ಕೆ ಅನುಗುಣವಾಗುವ ಹಾಗೆ ನಾನೊಂದು 1 ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಅಂದರೆ ಖಾರದ ಪುಡಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ 1 ಚಮಚ ಆಗುವಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೇನೆ. ಈ ಗರಂ ಮಸಾಲ ಪೌಡರ್ ಹಾಕೊಳ್ಳೋದ್ರಿಂದ ಕೂಡ ಒಂದು ಒಳ್ಳೆ ಘಮ ಬರ್ತದೆ. ಸೊ ಹಾಗೆಯೇ ಒಂದು 1/4 ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕ್ಕೊಳ್ಬೇಕು. ಸೊ ಮಸಾಲೆಗಳನ್ನು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ, ಇದೆಲ್ಲ ಚೆನ್ನಾಗಿ ಕಂಬೈನ್ ಆಗಬೇಕು. ಸೊ ನಿಮಗೆ ಈಗ ನೋಡುವಾಗ ಅನಿಸ್ಬೋದು ತುಂಬ ಡ್ರೈ ಇದ್ದಾಗೆ ಇದೆ, ಸ್ವಲ್ಪ ನೀರು ಸೇರಿಸುವ ಅಂತ ಅನಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನೀರು ಸೇರಿಸೋದು ಬೇಡ.
ನೀರು ಸೇರಿಸಿದರೆ ಈ ಸ್ಟಫಿಂಗ್ ಬಂದುಬಿಟ್ಟು ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲ. ಸೊ ಆಗ kachori ಕೂಡ ಕರೆಕ್ಟಾಗಿ ಬರುವುದಿಲ್ಲ. ಸೊ ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಜಾಸ್ತಿ ಬೇಡ, ಯಾಕಂದರೆ ಹಿಟ್ಟಿಗೂ ಕೂಡ ನಾವು ಉಪ್ಪು ಹಾಕಿ ಕಲಸಿರ್ತೇವೆ. ಸೊ ಈ ಸ್ಟಫಿಂಗ್ಗೆ ಎಷ್ಟು ಬೇಕು ನೋಡಿ ಅಷ್ಟೇ ಉಪ್ಪು ಹಾಕಿದರೆ ಸಾಕು. ಹಾಗೆಯೇ ನಾವು ಇದಕ್ಕೆ ಆಲೂಗಡ್ಡೆ ಕೂಡ ಆ್ಯಡ್ ಮಾಡ್ತೇವೆ. ಆಲೂಗಡ್ಡೆ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೆ. ಸೊ ಹಾಗಾಗಿ ನೋಡಿಕೊಂಡು ಹಾಕಿ. ಇದೊಂದು 3 ಆಲೂಗಡ್ಡೆ ನಾನು ತಗೊಂಡಿದ್ದೇನೆ. ಚೆನ್ನಾಗಿ ಬೇಯಿಸಿ ಸಿಪ್ಪೆ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ದೊಡ್ಡ ದೊಡ್ಡ ಪೀಸ್ಗಳಿರಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸೊ ಆಲೂಗಡ್ಡೆಯ ಜೊತೆಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ಅಂದರೆ ಈ ಟೇಸ್ಟನ್ನು ಬ್ಯಾಲೆನ್ಸ್ ಮಾಡ್ತದೆ ಈ ಸಕ್ಕರೆ ಹಾಕೊಳ್ಳೋದ್ರಿಂದ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಬಹುದು, ಆದರೆ ಸಕ್ಕರೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಆಲೂಗಡ್ಡೆ ಜೊತೆಗೆ ನಾವು ಹಾಕೊಂಡಿರುವ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಒಂದು ಉಂಡೆ ಕಟ್ಟಲಿಕ್ಕೆ ಆಗುವ ರೀತಿ ಆಗಬೇಕು. ಸೊ ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಗ ಒಂದು ಘಮ ಬರ್ತದೆ ನೋಡಿ, ವಾವ್, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ. ಹಾಗೆಯೇ ಈ ಸ್ಟಫಿಂಗ್ ಬಂದುಬಿಟ್ಟು ಇದರಲ್ಲೇ ನೀವು ಆಲೂ ಪರೋಟ ಕೂಡ ಮಾಡಬಹುದು. ಕೇವಲ ಆಲೂಗಡ್ಡೆಗೆ ಮಸಾಲ ಹಾಕಿಬಿಟ್ಟು ನೀವು ಆಲೂ ಪರೋಟ ಮಾಡೋದ್ರ ಬದಲು ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ. ಸೊ ಇದರ ಅಂದರೆ ಆಲೂಗಡ್ಡೆ ಪರೋಟದ್ದು ಕೂಡ ನಾನು ವೀಡಿಯೋ ಮಾಡ್ತೇನೆ. ಸೊ ಅದು ಕೂಡ ವೀಡಿಯೋ ನೋಡಿ ನೀವು, ನಾನು ಶೇರ್ ಮಾಡ್ತೇನೆ ನಿಮಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಂಬೈನ್ ಆಗಿದೆ ಅಂತ, ಒಂದು ಒಳ್ಳೆ ಘಮ ಬರ್ತದೆ. ಸೊ ಇದರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ತೇನೆ ಫೈನಲ್ ಆಗಿ. ಸೊ ಕೊತ್ತಂಬರಿ ಸೊಪ್ಪು ಕೂಡ ಚೆನ್ನಾಗಿ ಒಂದು ಒಳ್ಳೆ ಘಮ ಬರ್ತದೆ. ಇಷ್ಟೇ ಈ ಸ್ಟಫಿಂಗ್ ರೆಡಿ ಆಯಿತು ನೋಡಿ, ಎಷ್ಟು ಈಸಿಯಾಗಿ ಮಾಡಬಹುದು. ಹಾಗೆಯೇ ಈ ಸ್ಟಫಿಂಗ್ ಬಂದುಬಿಟ್ಟು ಅದ್ಭುತ ಅಂತಲೇ ಹೇಳಬಹುದು. ಸೊ ನೆಕ್ಸ್ಟ್ ನಾವು ಈ ಕಚೋರಿಯನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಅಂದರೆ ನಾನು ಸ್ವಲ್ಪ ಡೋ ಮಾಡಿಟ್ಟಿದ್ದೆ ಅಲ್ಲ, ಅದನ್ನು ಉಂಡೆ ಮಾಡಿಟ್ಟಿದ್ದೇನೆ. ಸೊ ಅದನ್ನು ಈ ರೀತಿ ಸ್ವಲ್ಪ ಲಟ್ಟಣಿಗೆಯ ಸಹಾಯದಿಂದ ಲಟ್ಟಿಸಿ ಸ್ವಲ್ಪ ದೊಡ್ಡದಾದ ನಂತರ ಕೈಯ ಸಹಾಯದಿಂದ ಅದರ ಎಡ್ಜಸ್ಗಳನ್ನೆಲ್ಲ ಚೆನ್ನಾಗಿ ಈ ರೀತಿ ಮೃದುವಾಗಿ ಒತ್ತಬೇಕು. ಇದರ ನಡುವಿನ ಭಾಗ ಸ್ವಲ್ಪ ದಪ್ಪ ಇರಬೇಕು, ಸೈಡಿನ ಎಡ್ಜಸ್ ಬಂದುಬಿಟ್ಟು ಸ್ವಲ್ಪ ತೆಳು ಇರಬೇಕು. ನಂತರ ಇನ್ನೊಂದು ಉಂಡೆ ನಾವು ಸ್ಟಫಿಂಗ್ ಮಾಡಿದ್ದೇವಲ್ಲ, ಸ್ಟಫ್ ಮಾಡಲಿಕ್ಕೆ ಅಂತ ಮಾಡಿದ್ದೇವಲ್ಲ, ಅದನ್ನು ಉಂಡೆ ಥರ ಮಾಡಿ ಇದರ ಒಳಗಡೆ ಹಾಕಿಬಿಟ್ಟು ಈ ರೀತಿ ಮುಚ್ಚಬೇಕು. ಒಂದು ವೇಳೆ ಹಿಟ್ಟು ಗಟ್ಟಿ ಆದರೆ ನಿಮಗೆ ಸ್ವಲ್ಪ ಕೈಯನ್ನು ತೇವ ಮಾಡಿ ಮೇಲೆ ತುದಿಗೆ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಉಂಡೆ ರೀತಿ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ಸೊ ತುಂಬ ಈಸಿ ಇದು ಮಾಡಲಿಕ್ಕೆ. ನಿಮಗೆ ನೋಡುವಾಗ ಕಷ್ಟ ಅಂತ ಅನ್ನಿಸ್ಬೋದು. ಒಂದು ವೇಳೆ ಎಲ್ಲಾರು ಬಿರುಕುಗಳ ಅಂದರೆ ಬಿರುಕು ಥರ ಕಂಡ್ರೆ ಅದನ್ನು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು. ಅಂದರೆ ನೀರು ಸ್ವಲ್ಪ ತಾಗಿಸಿ ಈ ರೀತಿ ನಾನು ಹೇಗೆ ಅಡ್ಜಸ್ಟ್ ಮಾಡ್ತಾ ಇದ್ದೆ ನೋಡಿ, ಆ ರೀತಿ ಅಡ್ಜಸ್ಟ್ ಮಾಡ್ಬೋದು. ನಿಮಗೆ ದೊಡ್ಡ kachori ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡ ಉಂಡೆಗಳನ್ನು ತಗೊಳ್ಳಿ. ನಾನು ಸಣ್ಣ kachori ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ನಾನು ಸಣ್ಣ ಉಂಡೆ ತಗೊಂಡಿದ್ದೇನೆ. ಇದೇ ರೀತಿ ದೊಡ್ಡ ಉಂಡೆ ತಗೊಂಡ್ರೆ ದೊಡ್ಡ kachori ಆಗ್ತದೆ. ನಿಮಗೆ ಕೈಯಲ್ಲೇ ಮಾಡಲಿಕ್ಕೆ ಕಷ್ಟ ಆದರೆ ನಾನೀಗ ತೋರಿಸ್ತಾ ಇದ್ದೇನಲ್ಲ, ಈ ರೀತಿ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸಿ ನಂತರ ಅದರ ಎಡ್ಜಸ್ ಅಂದರೆ ಸೈಡ್ಸ್ಗಳಿರ್ತದಲ್ಲ ಅದನ್ನು ಸ್ವಲ್ಪ ಕೈಯಿಂದ ಈ ರೀತಿ ಮೃದುವಾಗಿ ಒತ್ತಿದರೆ ನೋಡಿ ತೆಳುವಾಗಿ ಬರ್ತದೆ, ಅದರ ಸೈಡ್ಸ್ಗಳೆಲ್ಲ ತೆಳುವಾಗಿ ಬರ್ತದೆ. ಇನ್ನೊಮ್ಮೆ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ ಅಂತ ನೋಡಿ. ಏನಿಲ್ಲ, ನೀವು ಮೋಮೋಸ್ ಎಲ್ಲ ಪ್ರಿಪೇರ್ ಮಾಡ್ತೀರಲ್ಲ, ಅದೇ ರೀತಿ ಮಾಡಲಿಕ್ಕೆ ತುದಿಯನ್ನು ಸ್ವಲ್ಪ ನೀರು ಬಳಸಿಬಿಟ್ಟು ಈ ರೀತಿ ಫಿಲ್ಲಿಂಗ್ಸ್ ಮಾಡಬೇಕು, ಅಂದರೆ ಮುಚ್ಚಬೇಕು ಅದನ್ನು ಚೆನ್ನಾಗಿ. ಮತ್ತು ಕೈಯಲ್ಲೇ ತಟ್ಟಿದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ಈ ರೀತಿ ಏನಾದ್ರು ಓಪನ್ ಆದರೆ ಅದನ್ನು ಸ್ವಲ್ಪ ನೀರು ತಾಗಿಸಿ ಮುಚ್ಚಿದರೆ ಚೆನ್ನಾಗಿ ಕವರ್ ಆಗ್ತದೆ. ಎಲ್ಲೂ ಕೂಡ ಓಪನ್ ಆಗದಾಗೆ ನೋಡಿ, ಓಪನ್ ಆದರೆ ಕರೆಕ್ಟಾಗಿ ಬರುವುದಿಲ್ಲ kachori. ನಂತರ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಈಗ ಫ್ರೈ ಮಾಡಬೇಕು, ಅಂದರೆ ಇದನ್ನು ಡೀಪ್ ಫ್ರೈ ಮಾಡಬೇಕು. ಇದು ಜಾಸ್ತಿ ಉಬ್ಬಿ ಬರುವುದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಉಬ್ಬಿ ಬರ್ತದೆ. ಸೊ ದೊಡ್ಡ kachori ಮಾಡಿದರೆ ಸ್ವಲ್ಪ ದೊಡ್ಡದಾಗಿ ಬರ್ತದೆ. ನಾನು ಸಣ್ಣ ಸಣ್ಣ ಕಚೋರಿಗಳನ್ನು ಮಾಡಿದ್ದೇನೆ. ಸೊ ನೀವು ಆ ಸಕ್ಕರೆ ಕೂಡ ಹಾಕ್ಕೊಂಡಿರ್ತೀರಲ್ಲ ಡೋಗೆ, ಹಾಗಾಗಿ ಒಂದು ಒಳ್ಳೆ ಬಣ್ಣ ಬರ್ತದೆ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಣ್ಣ. ಈ ರೀತಿ ಬಣ್ಣ ಬರುವ ತನಕ ನೀವು ಫ್ರೈ ಮಾಡಬೇಕು. ಒಂದು ಗೋಲ್ಡನ್, ಡಾರ್ಕ್ ಗೋಲ್ಡನ್ ಕಲರ್ ಬರಬೇಕು. ಒಂಥರ ಚಿಕ್ಕ ಬನ್ಸ್ ಥರ ಕಾಣ್ತದಲ್ಲ. ನಾನು ಬನ್ಸಿದ್ದು ಕೂಡ ವೀಡಿಯೋ ಮಾಡಿದ್ದೇನೆ, ಅದು ಚೆನ್ನಾಗಿ ರನ್ ಆಗಿದೆ. ಸೊ ಯಾರೆಲ್ಲ ನೋಡಲಿಲ್ಲ ನೋಡಿ ಅವರೆಲ್ಲ ನೋಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಬನ್ಸ್ ಮಾಡುವ, ಮಂಗಳೂರು ಬನ್ಸ್ ಮಾಡುವ ವಿಡಿಯೋವನ್ನು ಶೇರ್ ಮಾಡ್ತೇನೆ. ಸೊ ಯಾರೆಲ್ಲ ಇನ್ನೂ ನೋಡಲಿಲ್ಲ ನೀವು ನೋಡಿ, ನಿಮಗೆ ಅದು ಸಹ ಗೊತ್ತಾಗ್ತದೆ. ಅದು ಒಂದು ಬಗೆ ಮಂಗಳೂರಿನ ಸ್ಪೆಷಲ್ ತಿಂಡಿ ಅಂತಲೇ ಹೇಳ್ಬೋದು. ನಾನು ನಮ್ಮ ಮಂಗಳೂರಿನಲ್ಲಿ ಮಾಡೋದು ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಲ್ಲಿ ಮಾಡುವ ತಿಂಡಿಗಳನ್ನು ಕೂಡ ತೋರಿಸ್ತಾ ಇದ್ದೇನೆ. ಸೊ ಹಾಗಾಗಿ ಓಲ್ಡ್ ವೀಡಿಯೋಸ್ ಎಲ್ಲ ಯಾರೆಲ್ಲ ನೋಡಲಿಲ್ಲ ನೋಡಿ, ಸೊ ಅದನ್ನು ಕೂಡ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಳ್ಳೆ ಬಣ್ಣ ಬಂದಿದೆಲ್ಲ. ಸೊ ಹಾಗೆಯೇ ಈಗ ಯಾವ ರೀತಿ ಫ್ರೈ ಮಾಡಿದ್ದೇನೆ ನೋಡಿ, ಇನ್ನುಳಿದ ಕಚೋರಿಗಳನ್ನು ಕೂಡ ಇದೇ ರೀತಿ ಫ್ರೈ ಮಾಡ್ತೇನೆ. ಎರಡೂ ಬದಿ ಕೂಡ ಚೆನ್ನಾಗಿ ಬಣ್ಣ ಬರುವ ತನಕ ಫ್ರೈ ಮಾಡಿಕೊಳ್ಬೇಕು. ಯಾಕಂದರೆ ಅದರ ಒಳಗಡೆದು ಸ್ಟಫಿಂಗ್ ಹೇಗೂ ಬೆಂದಿದಲ್ಲ, ಸೊ ಹೊರಗಡೆದು ಲೇಯರ್ ಚೆನ್ನಾಗಿ ಫ್ರೈ ಆದರೆ ಸಾಕು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಇದು ಬಂದುಬಿಟ್ಟು ಸ್ಟಫಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ ಇದರ ಜೊತೆ ಕಾಂಬಿನೇಷನ್ಗೆ ನಿಮಗೆ ಚಟ್ನಿ, ಸಾಸ್ ಏನು ಬೇಡ ಅಂತ ಅನಿಸ್ತದೆ. ಹಾಗೆಯೇ ಡೈರೆಕ್ಟಾಗಿ ತಿನ್ಬೋದು. ನಾವು ಟೊಮೆಟೊ ಕೆಚಪ್ ಜೊತೆ ತಿಂದಿದ್ದೇವೆ, ಬಟ್ ಹಾಗೆಯೇ ತಿನ್ನೋದಕ್ಕೂ ಕೂಡ ಚೆನ್ನಾಗಿರ್ತದೆ. ಕೆಲವರು ಇದನ್ನು ಮೊಸರಿನ ಜೊತೆಗೆ ತಿಂತಾರೆ, ಕೆಲವರು ಸ್ವಲ್ಪ ಮೇಲ್ಗಡೆ ಮೊಸರು, ಚಿಲ್ಲಿ ಪೌಡರ್, ಆನಿಯನ್ಸ್ ಅದೆಲ್ಲ ಹಾಕಿಬಿಟ್ಟು ತಿಂತಾರೆ. ಕೆಲವರು ಚಟ್ನಿ ಯೂಸ್ ಮಾಡ್ತಾರೆ, ಗ್ರೀನ್ ಚಟ್ನಿ ಯೂಸ್ ಮಾಡ್ತಾರೆ, ಸ್ವೀಟ್ ಚಟ್ನಿ ಯೂಸ್ ಮಾಡ್ತಾರೆ. ನಾವು ಟೊಮೆಟೊ ಕೆಚಪ್ ಜೊತೆ ತಿಂದಿದ್ದೇವೆ, ಯಾಕಂದರೆ ಆಲೂಗಡ್ಡೆ ಸ್ಟಫಿಂಗ್ ಅಲ್ಲ, ಸ್ವಲ್ಪ ಕೆಚಪ್ ಇದ್ದರೆ ಹುಳಿ ಹುಳಿ ಆಗಿದ್ದರೆ ಚೆನ್ನಾಗಿರ್ತದೆ ಅಂತ. ಸೊ ನೋಡೋದಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ. ಖಂಡಿತ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಲೇಬೇಕು, ಯಾಕಂದರೆ ಅಷ್ಟೊಂದು ಚೆನ್ನಾಗಿರುವ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಯಾವ ರೀತಿ ಈಸಿಯಾಗಿ ಮನೆಯಲ್ಲೇ ಬಾಂಬೆ ಫೇಮಸ್ ಕಚೋರಿಯನ್ನು ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಅದರಲ್ಲೂ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ದೇನೆ. ಸೊ ಹಾಗಾಗಿ ನಿಮಗೆ ಕೂಡ ಇದನ್ನು ಈಸಿಯಾಗಿ ಮಾಡಬಹುದು. ಸೊ ಇದನ್ನು ಮಾಡೋದನ್ನು ಮಿಸ್ ಮಾಡಲೇಬೇಡಿ, ಒಮ್ಮೆ ಖಂಡಿತ ಟ್ರೈ ಮಾಡಿ. ಹಾಗೆಯೇ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನನ್ನ ಎಲ್ಲ ವೀಡಿಯೋಗಳನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ.
ಸೊ ಇನ್ನೊಮ್ಮೆ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.